ನಮಸ್ಕಾರ ಸ್ನೇಹಿತರೆ, ಸಿನಿಯಾನಕ್ಕೆ ಸ್ವಾಗತ. ಸಿನಿಮಾ, ಸೀರಿಯಲ್, ರಿಯಾಲಿಟಿ ಶೋ ಸೇರಿದಂತೆ ಬಣ್ಣದ ಜಗತ್ತಿನ ಬಗೆಗಿನ ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನ ಫಟಾಫಟ್ ಅಂತ ಹೇಳ್ತೇನೆ. ನಾನು ಶಾಂತ, ನೀವು ಸುದ್ದಿಯಾನದ ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. U I real star Upendra ನಿರ್ದೇಶನದಲ್ಲಿ ಸಿದ್ಧವಾಗ್ತಿರೋ ರಾಯಲ್ ಸಿನಿಮಾ. ಈ ಸಿನಿಮಾ ರಿಲೀಸ್ ಮಾಡ್ತಿರುವ ಒಂದೊಂದೇ ಸ್ಯಾಂಪಲ್ you I ಬಗ್ಗೆ ಸಿಕ್ಕಾಪಟ್ಟೆ ಹೈಪ್ ಕ್ರಿಯೇಟ್ ಮಾಡಿದೆ. ಉಪ್ಪಿ ಯಾವಾಗಿದ್ರೂ ಡಿಫ್ರೆಂಟ್ ಅಂತ ಮತ್ತೆ ಮತ್ತೆ ಗೊತ್ತಾಗ್ತಿದೆ. ಇದೀಗ ಯು ಐನ ಟ್ರೋಲ್ ಸಾಂಗ್ ಹೊಸ ಟ್ರೆಂಡ್ ಎಬ್ಬಿಸಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಆದವರನ್ನೇ ಇಟ್ಟುಕೊಂಡು ಈ ಸಾಂಗ್ ಮಾಡಲಾಗಿದೆ. ಅಷ್ಟೇ ಅಲ್ಲ, ಉಪ್ಪಿಗೆ ಟ್ರೆಂಡ್ ಸೆನ್ಸ್ ತುಂಬಾ ಸೂಪರ್ ಆಗಿದೆ. ಹೀಗಾಗಿ ಸೂಪರ್ ಅನ್ನೋ ಸಿನಿಮಾ ಮಾಡಿದ್ರು. ಈಗ ಟ್ರೆಂಡ್ ಅಂದ್ರೆ ಟ್ರೋಲ್. ಹೀಗಾಗಿ ಸೋಷಿಯಲ್ ಮೀಡಿಯಾದ ಟ್ರೋಲ್ ಆದ ವಿಚಾರಗಳನ್ನೇ ತನ್ನ ಹಾಡಿನ ಸಾಹಿತ್ಯ ಮಾಡಿ ಸಾಂಗ್ ಬಿಟ್ಟಿದ್ದಾರೆ ಉಪೇಂದ್ರ. ಬೆಳ್ಳುಳ್ಳಿ ಕಬಾಬ್, ಕರಿಮಣಿ ಮಾಲೀಕ, ಸುಮಲತಾ ಅವರ ಜೋಡೆತ್ತು ಕಥೆಯಿಂದ ಹಿಡಿದು ಹೆಂಗ್ ಪುಂಗ್ಲಿ, ಆಲ್ ರೈಟ್ ಮುಂದಕ್ಕೆ ಹೋಗೋಣ ಎಂಬಿತ್ಯಾದಿ ಟ್ರೋಲ್ ಸಾಲುಗಳು ಈ ಹಾಡಿನಲ್ಲಿವೆ. ಸಿಲಿಕಾನ್ ಸಿಟಿ ಜನ ಕುಡಿಯುವ ನೀರಿಗಾಗಿ ಪರದಾಡ್ತಿದ್ದಾರೆ. ನಟ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಜನರ ಸಂಕಷ್ಟದ ಜೊತೆ ನಿಂತಿದ್ದಾರೆ. ನಟ ಧ್ರುವ ಸರ್ಜಾ ಕೆಂಗೇರಿ ಸುತ್ತಮುತ್ತಲಿನ ಪ್ರದೇಶದ ಮನೆಗಳಿಗೆ ಉಚಿತ ಟ್ಯಾಂಕರ್ ನೀರಿನ ವ್ಯವಸ್ಥೆ ಕಲ್ಪಿಸಿದ್ದಾರೆ. ನೀರಿನ ಅಭಾವದಿಂದ ಕಂಗೆಟ್ಟಿರುವ ಜನರಿಗಾಗಿ ಅಖಿಲ ಕರ್ನಾಟಕ ಧ್ರುವ ಸರ್ಜಾ ಅಭಿಮಾನಿಗಳ ಸಂಘ ನೀರು ಸರಬರಾಜು ಮಾಡ್ತಿದೆ. ರೀಲ್ ಮೇಲೆ ಹೀರೋ ಆಗೋದಷ್ಟೇ ಅಲ್ಲ, ರಿಯಲ್ ಲೈಫ್ನಲ್ಲೂ ಧ್ರುವನ ಹಾಗೆ ಹೀರೋ ಆಗ್ಬೇಕು ಅಂತಿದ್ದಾರೆ ಫ್ಯಾನ್ಸ್. ಫಸ್ಟ್ ಲುಕ್ ಮತ್ತು ಟೀಸರ್ ಮೂಲಕ ಕರಾವಳಿ ಸಿನಿಮಾ ಭಾರಿ ನಿರೀಕ್ಷೆ ಮೂಡಿಸಿದೆ. ಇದರ ನಡುವೆ ಕರಾವಳಿ ಸಿನಿಮಾ ತಂಡ ಮತ್ತೊಂದು ಅಪ್ಡೇಟ್ ನೀಡಿದೆ. ಅವನು ಬರ್ತಿದ್ದಾನೆ, ಮಹಾಶಿವರಾತ್ರಿಗೆ ಎಂಟ್ರಿ ಕೊಡ್ತಿದ್ದಾನೆ ಎಂದು ಪೋಸ್ಟರ್ ರಿವೀಲ್ ಮಾಡಿದೆ. ಯಾರು ಬರ್ತಿದ್ದಾರೆ ಅನ್ನೋದನ್ನ ಮಾತ್ರ ನೀವು ಶಿವರಾತ್ರಿ ಹಬ್ಬದವರೆಗೆ ನೋಡಲು ಕಾಯಲೇಬೇಕು. ಸದ್ಯ ರಿಲೀಸ್ ಆಗಿರುವ ಪೋಸ್ಟರ್ನಲ್ಲಿ ನಾಯಕಿ ಸಂಪದ ಕೆಂಪು ಸೀರೆಯಲ್ಲಿ ಕಾಣಿಸಿಕೊಂಡಿದ್ದಾರೆ. ಪ್ರಜ್ವಲ್ ದೇವರಾಜ್ ನಟನೆಯ ನಲವತ್ತನೇ ಸಿನಿಮಾ ಇದಾಗಿದೆ. ಬುಚ್ಚಿಬಾಬು ಸನಾ ನಿರ್ದೇಶನದ ಹೊಸ ಸಿನಿಮಾದಲ್ಲಿ ರಾಮ್ ಚರಣ್ ಜೊತೆ ಮುಖ್ಯ ಪಾತ್ರದಲ್ಲಿ ಹ್ಯಾಟ್ರಿಕ್ ಹೀರೋ ಶಿವಣ್ಣ ಕೂಡ ನಟಿಸ್ತಾ ಇದ್ದಾರೆ. ರಾಮ್ ಚರಣ್ಗೆ ಜೋಡಿಯಾಗಿ Bollywood hot beauty Janhvi Kapoor ಕಾಣಿಸಿಕೊಳ್ಳಲಿದ್ದಾರೆ. ಕೆಲ ತಿಂಗಳುಗಳ ಹಿಂದೆ ಬುಚ್ಚಿಬಾಬು ಸನಾ ಅವರ ಬೆಂಗಳೂರಿಗೆ ಆಗಮಿಸಿ ಶಿವಣ್ಣಗೆ ಭೇಟಿಯಾಗಿ ಕತೆ ಹೇಳಿದ್ರು. ಶಿವಣ್ಣಗೂ ಕೂಡ ಕತೆ ಕೇಳಿ ಥ್ರಿಲ್ ಆಗಿ ಈ ಚಿತ್ರದ ಭಾಗವಾಗಲು ಓಕೆ ಎಂದಿದ್ದಾರೆ. ಸದ್ಯದಲ್ಲೇ ಸಿನಿಮಾ ಕೆಲಸಗಳು ಶುರುವಾಗಲಿವೆ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿ ವೀಕ್ಷಕರಿಗೆ ಇಷ್ಟವಾಗ್ತಾ ಇದೆ. ಇದಕ್ಕೆ ಕಾರಣ ಕೂಡ ಇದೆ. ಅತ್ತೆಯ ಮುದ್ದಿನ ಸೊಸೆ ಭಾಗ್ಯ ಬರೀ ಮನೆ ನಡೆಸಿಕೊಂಡು ಹೋಗುವಷ್ಟು ಜಾಣ್ಮೆ ಅಲ್ಲ, ಎಂತ ಸಿಚುಯೇಷನ್ ಬಂದ್ರೂ ಕೂಡ ಹ್ಯಾಂಡಲ್ ಮಾಡುವಷ್ಟು ಸ್ಮಾರ್ಟ್ ಅನ್ನೋದು ಈ ವಾರದ ಎಪಿಸೋಡ್ನಲ್ಲಿ ಗೊತ್ತಾಗ್ತಿದೆ. ಭಾಗ್ಯ ಸಖತ್ತಾಗಿ ಡ್ಯಾನ್ಸ್ ಮಾಡ್ತಾಳೆ. ಕಪಲ್ ಡ್ಯಾನ್ಸ್ನಲ್ಲಿ ಭಾಗ್ಯಳ ನೃತ್ಯ ನೋಡಿ ತಾಂಡವ್ ಫುಲ್ ಶಾಕ್ ಆಗಿದ್ದಾನೆ. ಶ್ರೇಷ್ಠಗಿಂತ ನಾನೇ ಸೂಪರ್ ಎನ್ನೋದನ್ನ ಪ್ರತಿ ಹಂತದಲ್ಲೂ ಕೂಡ ನಿರೂಪಿಸ್ತಿದ್ದಾಳೆ ಭಾಗ್ಯ. ನನ್ನ ಹೆಂಡತಿ ದಡ್ಡಿ, ಅವಳಿಗೆ ಮ್ಯಾನರ್ಸ್ ಗೊತ್ತಿಲ್ಲ, ಅವಳಿಗೆ ಏನೂ ಬರಲ್ಲ, ಜಾಸ್ತಿ ಓದಿಲ್ಲ ಅಂತ ಬೈತಾ ಇದ್ದ ತಾಂಡವ್ ಈಗ ಹೆಂಡ್ತಿ ನೋಡಿ ದಿಗ್ಭ್ರಮೆ ಆಗಿದ್ದಾನೆ. ಜೊತೆಗೆ ಹೊಗಳೋಕು ಕೂಡ ಶುರು ಮಾಡಿದ್ದಾನೆ. ಮಹಿಳಾ ದಿನಾಚರಣೆ ಹತ್ತಿರವಾಗ್ತಾ ಇದೆ. ಮಾರ್ಚ್ ಎಂಟರಂದು ನಡೆಯಲಿರುವ ಮಹಿಳಾ ದಿನಕ್ಕೆ ಸೀರಿಯಲ್ಗಳಲ್ಲಿಯೂ ಕೂಡ ಸಂಭ್ರಮ ಮನೆ ಮಾಡ್ತಿದೆ. ಇದೀಗ ಅಮೃತಧಾರೆ ಸೀರಿಯಲ್ನಲ್ಲಿ ಮಹಿಳಾ ದಿನಾಚರಣೆಯನ್ನ ಕಚೇರಿಯ ಸಿಬ್ಬಂದಿಯ ಜೊತೆ ಆಚರಿಸಲು ಗೌತಮ್ ನಿರ್ಧರಿಸಿದ್ದಾರೆ. ಬೆಳ್ಳಂಬೆಳಗ್ಗೆ ಪತ್ನಿ ಭೂಮಿಕಾಗೆ ಹೂಗುಚ್ಛ ನೀಡುವ ಮೂಲಕ ಮಹಿಳಾ ದಿನದ ಶುಭಾಶಯ ಕೋರಿದ್ದಾರೆ ಗೌತಮ್ ದಿವಾನ್. ನಂತರ ಮನೆಯಲ್ಲೇ ಸೆಲೆಬ್ರೇಷನ್ ಇಟ್ಟುಕೊಂಡಿದ್ದ ಗೌತಮ್ ಮೊದಲಿಗೆ ಭೂಮಿಕಾಳನ್ನ ವೇದಿಕೆ ಮೇಲೆ ಕರೆದಿರುವುದನ್ನ ನೋಡಿ ಅತ್ತೆ ಶಕುಂತಲಾದೇವಿ ಕೆಂಡ ಮಂಡಲಾಗಿದ್ದಾರೆ. ಜೊತೆಗೆ ದಿವಾನ್ ಫ್ಯಾಮಿಲಿಗೆ ಎಂಟ್ರಿ ಕೊಟ್ಟಿರೋ ಮಲ್ಲಿಗೆ ಸ್ವಾಗತ ಎಂದು ಹೇಳಿದ್ದಲ್ಲದೆ ಶಕುಂತಲಾ ದೇವಿಯ ಪಕ್ಕದಲ್ಲೇ ಮಲ್ಲಿ ಕುಳಿತುಕೊಳ್ಳುವಂತೆ ಮಾಡಿರುವುದು ವೀಕ್ಷಕರಿಗೆ ಖುಷಿ ಕೊಟ್ಟಿದೆ. ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗ್ತಾ ಇರುವ ಸೀತಾರಾಮ ಧಾರಾವಾಹಿಯಲ್ಲಿ ರಾಮ್ನನ್ನ ಸಿಹಿ ಭೇಟಿ ಮಾಡಿದ್ದಾಳೆ. ಸಿಹಿ ನೋಡಿ ರಾಮ್ ಅಂತೂ ಫುಲ್ ಖುಷಿಯಾಗಿದ್ದಾನೆ. ಇನ್ನೊಂದು ಕಡೆ ಆಫೀಸ್ನಲ್ಲಿ ರಾಮನಿಗಾಗಿ ಸೀತಾ ಕಾಯ್ತಾ ಇದ್ದಾಳೆ. ಆಸ್ಪತ್ರೆಯಿಂದ ಮನೆಗೆ ಬಂದು ಚೇತರಿಸಿಕೊಳ್ತಿರೋ ರಾಮ್ಗೆ ಸೀತಾ ಸಿಹಿಯದ್ದೇ ಧ್ಯಾನ. ಇನ್ನೊಂದು ಕಡೆ ಆಫೀಸ್ನಲ್ಲೂ ಸೀತಾಗೆ ರಾಮ್ನದ್ದೇ ಕನವರಿಕೆ. ಹೀಗಾಗಿ ರಾಮ ಸೀತಾರನ್ನ ಬೇಗ ಒಂದು ಮಾಡಿ ಅಂತಿದ್ದಾರೆ ವೀಕ್ಷಕರು. Star director Rajamouli prince Mahesh Babu ಹೊಸ ಯುದ್ಧಕ್ಕೆ ಸಜ್ಜಾಗ್ತಿದ್ದಾರೆ. ಇಷ್ಟು ವರ್ಷ ರಾಜಮೌಳಿ ಮಾಡಿದ ಸಿನಿಮಾಗಳದ್ದೇ ಒಂದು ತೂಕ ಆದ್ರೆ ಈಗ ಹೊಸ ಹಿಸ್ಟರಿ ಕ್ರಿಯೇಟ್ ಮಾಡಲು ಹೊರಟಿದ್ದಾರೆ. ಹೊಸ ಸಿನಿಮಾದಲ್ಲಿ Tollywood prince Mahesh Babu hero ಆಗಿದ್ದು ಎಂಟು ಗೆಟಪ್ಗಳಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಸುಮಾರು ಇಪ್ಪತ್ತು ದೇಶಗಳಲ್ಲಿ ಸಿನಿಮಾ ಶೂಟಿಂಗ್ ನಡೆಯಲಿದೆ. ಬಹುತೇಕ ಕಾಡಿನಲ್ಲಿ ಚಿತ್ರೀಕರಣಕ್ಕೆ ಪ್ಲಾನ್ ಮಾಡಿಕೊಳ್ಳಲಾಗಿದೆ. ನಟಿ ನಯನತಾರ ಅವರು ವೈಯಕ್ತಿಕ ವಿಚಾರಕ್ಕೆ ಹೆಚ್ಚು ಸುದ್ದಿಯಲ್ಲಿದ್ದಾರೆ. ನಯನತಾರ ಹಾಗೂ ಪತ್ನಿ ವಿಘ್ನೇಶ್ ಶಿವನ್ ಜೊತೆ ಯಾವುದೂ ಸರಿ ಇಲ್ಲ ಎನ್ನುವ ಸುದ್ದಿ ಹರಿದಾಡ್ತಿದೆ. ನಯನತಾರ ಅವರು ಪತಿ ವಿಘ್ನೇಶ್ ಶಿವನ್ ಅವರನ್ನ ಇನ್ಸ್ಟಾಗ್ರಾಂನಲ್ಲಿ ಅನ್ಫಾಲೋ ಮಾಡಿದ್ದೇ ಇದಕ್ಕೆ ಕಾರಣ ಆಗಿತ್ತು. ನಂತರ ಮರಳಿ ಅವರು ವಿಘ್ನೇಶ್ ಅವರನ್ನ ಫಾಲೋ ಮಾಡೋಕೆ ಆರಂಭಿಸಿದ್ರು. ಈ ಮಧ್ಯೆ ಅವರು ಇನ್ಸ್ಟಾಗ್ರಾಮ್ ಸ್ಟೇಟಸ್ಗೆ ಹಾಕಿದ ಪೋಸ್ಟ್ ಸಾಕಷ್ಟು ಗಮನ ಸೆಳೀತಾ ಇದೆ. ನಯನತಾರ ಅವರು ಇನ್ಸ್ಟಾಗ್ರಾಮ್ ಸ್ಟೇಟಸ್ನಲ್ಲಿ ಹೌದು ಕಳೆದು ಹೋಗಿದ್ದೇನೆ ಎಂದು ಪೋಸ್ಟ್ ಮಾಡಿದ್ದಾರೆ. ಇದನ್ನ ನೋಡಿ ಅಭಿಮಾನಿಗಳು ನಯನತಾರ ಸಂಸಾರದಲ್ಲಿ ಬಿರುಕು ಕಾಣಿಸಿದ್ದು ಸತ್ಯ ಅಂತಿದ್ದಾರೆ. ಡ್ರಾಮಾ ಕ್ವೀನ್ ಎಂಬ ಪಟ್ಟ ಪಡೆದಿರುವ ನಟಿ ರಾಖಿ ಸಾವಂತ್ ಮತ್ತು ಅವರ ಪತಿ ಆದಿಲ್ ಖಾನ್ ದುರಾನಿ ನಡುವಿನ ಸಂಬಂಧವು ಬಹಳ ದಿನಗಳಿಂದ ಸುದ್ದಿಯಲ್ಲಿದೆ. ಇಬ್ಬರು ಏಕಾಏಕಿ ಮದುವೆಯಾಗಿದ್ದು, ಮದುವೆಯಾದ ಕೆಲವೇ ತಿಂಗಳಲ್ಲಿ ಆದಿಲ್ ವಿರುದ್ಧ ರಾಖಿ ಸಾವಂತ್ ಗಂಭೀರ ಆರೋಪ ಮಾಡಿದ್ದು ಸಾಕಷ್ಟು ಸುದ್ದಿಯಾಗಿತ್ತು. ಆದಿಲ್ ಜೈಲಿಗೂ ಕೂಡ ಹೋಗಬೇಕಾಗಿತ್ತು. ಇದೀಗ ಆದಿಲ್ ಜೈಪುರದಲ್ಲಿ ರಹಸ್ಯವಾಗಿ ಮತ್ತೊಂದು ಮದುವೆಯಾಗಿದ್ದಾರೆ ಎಂಬ ಮಾಹಿತಿ ಹೊರಬಿದ್ದಿದೆ. ಈಗ ರಾಖಿ ಸಾವಂತ್ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಅನ್ನೋದನ್ನ ಜನ ಕುತೂಹಲದಿಂದ ನೋಡ್ತಿದ್ದಾರೆ. ಇವಿಷ್ಟು ಇವತ್ತಿನ ಸಿನಿಯಾನದ ಹೈಲೈಟ್ಸ್. ಇನ್ನು ನೀವು ನಮ್ಮ ಸುದ್ದಿಯಾನ ಚಾನೆಲ್ನಲ್ಲಿ ಜಾಹೀರಾತು ನೀಡಬಹುದು. ಜಾಹೀರಾತು ನೀಡಲು nine double one zero two nine five eight one four ನಂಬರ್ಗೆ ವಾಟ್ಸ್ಆಪ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ ಸುದ್ದಿಯಾನದ ಜೊತೆ ಶುಭ ಕೋರಿ. ನಮಸ್ಕಾರ.